ಎಲ್ರಿಗೂ ನಮಸ್ಕಾರ. ನೋಡಿ, ಈ ಗುಂಡ್ಲುಪೇಟೆ ಏನು, ಈ ಒಂದು ಗುಂಡ್ಲುಪೇಟೆಗೆ ಆಗಮಿಸ್ತಕ್ಕಂಥ ಪ್ರವಾಸಿಗರು ಇಲ್ಲಿ ಒಂದು ಅಲ್ಟಿಮೇಟ್ ಆಗಿರ್ತಕ್ಕಂಥ ಒಂದು ದೇವಸ್ಥಾನ ಇದೆ ಅಂತೆ. ಸೊ ಒಮ್ಮೆ ತಾವು ಸಹ ಭೇಟಿ ನೀಡ್ಬೋದು. ಸೊ ಈ ಒಂದು ದೇವಸ್ಥಾನದ ಪರಿಚಯವನ್ನು ಮಾಡಿಕೊಡ್ತೀನಿ, ತಾವಿಲ್ಲಿ ವೀಕ್ಷಣೆ ಮಾಡಿ. ವಿಜಯನಾರಾಯಣ ದೇವಾಲಯ ಅಂತ ಇದೆ. ಸೊ ಈ ಒಂದು ದೇವಾಲಯದ ಒಂದು ನನಗೆ ತಿಳಿದ ಮಟ್ಟಿಗೆ ಒಂದಷ್ಟು ಮಾಹಿತಿಯನ್ನು ನೀಡ್ತೀನಿ. ಅಲ್ಲಿನ ಒಂದು ಭಗವಂತನ ಒಂದು ದೇವಾಲಯದ ದರ್ಶನವನ್ನು ಇವತ್ತಿನ ಒಂದು ವಿಡಿಯೋದಲ್ಲಿ ಎಲ್ಲ ಪ್ರವಾಸಿಗರಿಗೆ, ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತೀನಿ. ಸೊ ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ ಅಂತ ತಮ್ಮಲ್ಲಿ ಮನವಿ ಮಾಡ್ತೀನಿ. ಸೊ ಏನು ಗುಂಡ್ಲುಪೇಟೆ ಮೈನ್ ರೋಡಲ್ಲಿ ಈಗಾಗಲೇ ನಾನು ವಿಡಿಯೋ ತೋರಿಸಿದ್ದೀನಿ. ಲೆಫ್ಟ್ ತಗೊಳ್ಬೇಕು ಇಲ್ಲಿ. ಸೊ ಇಲ್ಲೇ ಪಕ್ಕ ಹತ್ರ ಅಂತ ನೋಡಿ, ಇಲ್ಲೇ ಇದೆ ನೋಡಿ. ಹಾಂ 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 ಸ್ವಾಮಿ ನಮಸ್ತೆ, ಬನ್ನಿ. ಸೊ ಅರ್ಚಕರು ಅನ್ಸುತ್ತೆ ಬಹುಶಃ, ಅರ್ಚಕರವರು. ಓಹೋ ಹೋ ಹೋ, ಅಬ್ಬಬ್ಬಬ್ಬಬ್ಬ, ಅದ್ಭುತ ಅದ್ಭುತ. ನೋಡಿ, ದೇವಸ್ಥಾನದ ಒಂದು ಸುಂದರ ವೀಕ್ಷಣೆಯನ್ನು ಪಡೆಯಬಹುದು. ಪಕ್ಕದಲ್ಲೇ ಇದೆ ಕಣ್ರಿ, ಬರ್ತಕ್ಕಂಥ ಪ್ರವಾಸಿಗರು ಒಮ್ಮೆ ಈ ಸ್ಥಳಕ್ಕೆ ಭೇಟಿ ನೀಡಬಹುದು. ನೋಡಿ ಎಷ್ಟು ಸುಂದರವಾಗಿದೆ. ಕಲ್ಲಿನ ಕೆತ್ತನೆಯೊಂದಿಗೆ ಈ ಒಂದು ದೇವಾಲಯದ ದರ್ಶನವನ್ನು ಪಡೆಯಬಹುದು. ವಿಜಯನಾರಾಯಣ ಸ್ವಾಮಿ ದೇವಾಲಯ ಇದಾಗಿರುತ್ತದೆ. ಬನ್ನಿ ದೇವರಾಜ್ ಅವರೇ, ಈ ಸ್ಲಿಪ್ಪರ್ ಇಲ್ಲಿ ಬಿಡ್ಬೋದಾ? ಹಾಂ, ಒಂದ್ಸಲ ಕೇಳ್ಕೊಳ್ಳಿ ಅಪ್ಪ. ಅವು
ಬನ್ನಿ, ಹೇಳಿದ್ದೀನಿ, ಆಲ್ರೆಡಿ ಹೇಳಿದ್ದೀನಿ.
ಹೇಳಿದಿರಾ? ಹಾಂ, ಮಾದೇವ್ ತಗೊಳ್ಳಿ.
ಬನ್ನಿ ದೇವರಾಜ್. ಸೊ ನಮ್ಮ ಸ್ನೇಹಿತರು ದೇವರಾಜ್ ಅವರು ಈ ಒಂದು ಸ್ವಾಮಿಯ ದೇವಸ್ಥಾನಕ್ಕೆ ಕರ್ಕೊಂಡು ಬಂದಿದ್ದಾರೆ. ತಾವು ವೀಕ್ಷಣೆ ಮಾಡಬಹುದು. ಬಹಳ ಅದ್ಭುತವಾದ ಈ ಒಂದು ಸನ್ನಿಧಿಯ ದರ್ಶನವನ್ನು ಪಡೆಯಬಹುದು. ಸ್ವಾಮಿ ನಮಸ್ತೆ. ಒಂದು ನಿಮಿಷ, ಒಂದು ರೌಂಡ್ ಹಾಕೊಂಬಂದ್ಬಿಡ್ತೇನೆ. ಒಂದು ಬೇಸರದ ವಿಚಾರ ಏನಪ್ಪ ಅಂದರೆ, ನಾವು ಯಾವುದೇ ದೇವಾಲಯಗಳಿಗೆ ಹೋದರೆ ಸೊ ಅಲ್ಲಿ ಫೋಟೋ ತೆಗಿಯಂಗಿಲ್ಲ ಸರ್, ವೀಡಿಯೋ ಮಾಡೋಂಗಿಲ್ಲ ಸರ್ ಅಂತಾರೆ. ಸೊ ನಾವು ದೇವಸ್ಥಾನದ ಪರಿಚಯವನ್ನು ಪ್ರವಾಸಿಗರಿಗೆ, ಭಕ್ತಾದಿಗಳಿಗೆ ಮಾಡಿಕೊಡ್ಬೇಕಂತಕ್ಕಂಥ ಒಂದು ಹಿತದೃಷ್ಟಿಯಿಂದ ನಾವು ಏನು ಈ ಒಂದು ಕ್ಲಿಪ್ಗಳನ್ನ ತೆಗಿಬೇಕಾಗತ್ತೆ. ಸೊ ಈಗಾಗಲೇ ನಮ್ಮ ದೇವರಾಜ್ ಅವರು ಅನುಮತಿಯನ್ನು ಪಡೆದಿರ್ತಾರೆ. ಸ್ವಾಮಿ ಹೇಳಿದಾರಂತೆ. ನಾವು ಏನಕ್ಕೆ ಗೊತ್ತಾ ಫೋಟೋ ವಿಡಿಯೋ ತೆಗೆಯೋದು? ಸಾವಿರಾರು ಜನ ಹೋಯ್ತಾರೆ ಇಲ್ಲಿ ಪ್ರವಾಸಿಗರು, ಅವ್ರಿಗೆ ಗೊತ್ತಿರಲ್ಲ,
ಹಾಂ
ಈ ಕ್ಷೇತ್ರ ಗೊತ್ತಿರಲ್ಲ.
ಹಾಂ.
ಯಾರೋ ಹೇಳಿದ್ರು ಅಂದ್ಬಿಟ್ಟು ಹಂಗೆ ಮಾಡಬೇಡಿ, ಯಾರೇ ಬಂದರೂ ಫೋಟೋ ತೆಗಿಬೇಡಿ, ವಿಡಿಯೋ ಮಾಡಬೇಡಿ ಅಂತ ನಾವು ಹೋಗಬೇಡಿ. ಯಾಕಂದರೆ ಒಂದು 4 ಜನಕ್ಕೆ ಗೊತ್ತಾರ ಸ್ವಾಮಿ ದರ್ಶನ ಮಾಡ್ತಾರೆ, ಸರಿ ಅಲ್ವಾ? ಅದಕ್ಕೋಸ್ಕರ ಸ್ವಾಮಿದ ಪರಿಚಯ ಮಾಡಿಕೊಡೋದು ನಾವು ಅಷ್ಟೇ, ಅದು ಬಿಟ್ಟರೆ ಬೇರೆ ಉದ್ದೇಶ ಇಲ್ಲ. ನಾರಾಯಣ ಸ್ವಾಮಿಗಳ
ವಿಜಯನಾರಾಯಣ.
ಹೇಳಿ, ವಿಜಯನಾರಾಯಣ.
ವಿಜಯನಾರಾಯಣ.
ಓಹೋಹೋ, ಏನಾರು ಗೊತ್ತಾ ಇತಿಹಾಸ ಹೇಳ್ತೀರಾ?
ಅದು ಗೊತ್ತಿಲ್ಲ ಸರ್ ನನಗೆ.
ಗೊತ್ತಿಲ್ಲ. ಹಾಂ ಸ್ವಾಮಿ, ಪೂಜೆ ಮಾಡಿ ನೀವು ಆರಾಮಾಗೆ. ಹಾಂ ಬಂಧುಗಳೇ, ನಮ್ಮ ಗುಂಡ್ಲುಪೇಟೆ ತಾಲೂಕಿನ ಈ ಒಂದು ವಿಜಯನಾರಾಯಣ ಸ್ವಾಮಿ ದೇವಸ್ಥಾನ ಏನೋ ಈ ಒಂದು ಊಟಿ ಮುಖ್ಯ ರಸ್ತೆಯಲ್ಲಿ ಎಡಗಡೆ ತೆಗೆದುಕೊಂಡ್ರೆ ಈಗಾಗಲೇ ಮಾರ್ಗವನ್ನು ತೋರ್ಪಡಿಸಿದ್ದೀನಿ. ತಾವು ಪ್ರವಾಸಿಗರು ಏನು ಈ ಒಂದು ಸ್ವಾಮಿಯವರ ಸನ್ನಿಧಿಗೆ ತಾವೂ ಸಹ ಆಗಮಿಸ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಎಲ್ಲ ಪ್ರವಾಸಿಗರಿಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ. ಸೊ ಬಹಳ ಒಂದು ಪುರಾತನ ಕಾಲದ ದೇವಾಲಯ, ಬಹಳ ಅದ್ಭುತವಾಗಿದೆ. ಸ್ವಾಮಿಯವರ ದರ್ಶನವನ್ನು ಪಡೆದು ಪುನೀತರಾಗಿ. ಧನ್ಯವಾದಗಳು.